ವರ್ಷಾಂತ್ಯಕ್ಕೆ ಬರಲಿರುವ ಬಹು ನಿರೀಕ್ಷಿತ ಫಾರ್ಟಿ ಫೈವ್ ಚಿತ್ರದ ಟ್ರೈಲರ್ ರಿಲೀಸ್ ಆಗಿದೆ. ಪ್ರಮುಖವಾಗಿ ಇದರಲ್ಲಿ ಶಿವರಾಜ್ ಕುಮಾರ್, ಉಪೇಂದ್ರ, ರಾಜ್ ಬಿ ಶೆಟ್ಟಿಯ ಅವತಾರ ಟ್ರೈಲರ್ನಲ್ಲಿ ಹೇಗಿದೆ, ಆ, ಅಭಿಮಾನಿಗಳು ಹೇಗೆ ಇದನ್ನ ಸ್ವಾಗತ ಮಾಡ್ಕೊಂಡ್ರು, ಎಷ್ಟರ ಮಟ್ಟಿಗೆ ಇದು ನಿರೀಕ್ಷೆ ಹುಟ್ಟಾಕಿದೆ, ಆ ಕುರಿತ ಒಂದು ಸ್ಪೆಷಲ್ ರಿಪೋರ್ಟ್ ಇದೆ, ಬನ್ನಿ ನೋಡ್ಕೊಂಡು ಬರೋಣ.
Let's go.
S, ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರ ನಿರ್ದೇಶನದಲ್ಲಿ ತೆರೆ ಕಾಣಲು ಸಜ್ಜಾಗಿರುವ ಬಹು ನಿರೀಕ್ಷಿತ ಚೊಚ್ಚಲ ಚಿತ್ರ ಫಾರ್ಟಿ ಫೈವ್ ಟ್ರೇಲರ್ ಲಾಂಚ್ ಅದ್ಧೂರಿಯಾಗಿ ನೆರವೇರಿತು. ಮಲ್ಟಿ ಸ್ಟಾರ್ಸ್ಗಳು ಅಭಿನಯಿಸಿರುವ ಈ ಚಿತ್ರ ನಿರೀಕ್ಷಿತವಾಗಿಯೇ ಬಹಳ ದೊಡ್ಡ ನಿರೀಕ್ಷೆಯನ್ನ ಸಿನಿಪ್ರಿಯರಲ್ಲಿ ಉಳಿಸಿದೆ. Hattrick hero Shivaraj Kumar, real star Upendra ಹಾಗೂ ಕರಾವಳಿ ಪ್ರತಿಭೆ ರಾಜ್ ಬಿ ಶೆಟ್ಟಿ ಚಿತ್ರದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಇಂದು ಬೆಂಗಳೂರಿನಲ್ಲಿ commissioner Seemant Kumar Singh trailer launch ಮಾಡಿದ್ರು. ಕಾಲಿವುಡ್ ನಟ ಅರುಣಾಚಲಂ ರಾಜೇಂದ್ರನ್, ಮಾಲಿವುಡ್ನ ಜಾಫರ್ ಸಾದಿಕ್ ಸಹ ಚಿತ್ರದಲ್ಲಿ ಕಾಣಿಸಿಕೊಂಡಿದ್ದಾರೆ. ಅಂದ್ಹಾಗೆ ಬೆಂಗಳೂರಿನಲ್ಲಿ ನಡೆದ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಶಿವಣ್ಣ, ಉಪೇಂದ್ರ, ರಾಜ್ ಬಿ ಶೆಟ್ಟಿ, ಸುಧಾರಾಣಿ, ಪ್ರಮೋದ್ ಶೆಟ್ಟಿ, ಅರ್ಜುನ್ ಜನ್ಯ ಹಾಗೂ ನಿರ್ಮಾಪಕ ರಮೇಶ್ ರೆಡ್ಡಿ ಭಾಗಿಯಾಗಿದ್ರು.
ಇಲ್ಲಿದಾರಲ್ಲ ಹ್ಯಾಟ್ರಿಕ್ ಹೀರೋ, ಕರುನಾಡ ಕಣ್ಮಣಿ ಎಲ್ಲ ನೀವು. ನಮ್ಮ ಭಾಗ್ಯ ಇಂಥವ್ರ ಜೊತೆ ನನ್ನ ಸ್ನೇಹ ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇವ್ರ ಜೊತೆ ನಾನು ಸಿನಿಮಾ ಮಾಡಿ ಆ್ಯಕ್ಟ್ ಮಾಡಿ ಇವತ್ತಿಗೂ ನಾನು ಇವ್ರ ಜೊತೆ ಇದೇ ಸಂಬಂಧ ಇಟ್ಕೊಂಡಿದ್ದೀನಿ ಅನ್ನೋದು ನನಗೆ ಅಷ್ಟು ಹೆಮ್ಮೆ.
ಫಾರ್ಟಿ ಫೈವ್ ಸಿನಿಮಾದಲ್ಲಿ ಓಂ ಸಿನಿಮಾ ರೀತಿ ಉಪೇಂದ್ರ ಶಿವಣ್ಣ ಕಮಾಲ್ ಮಾಡ್ತಿದ್ರೆ, ಎತ್ತ ರಾಜ್ ಬಿ ಶೆಟ್ಟಿ ಹಾಗೆ ಶಿವಣ್ಣ ಕಾಂಬಿನೇಷನ್ ಕೂಡ ಸಖತ್ ಕಿಕ್ ಕೊಡಲಿದೆಯಂತೆ. ಸ್ಪೆಷಲ್ ಅಂದ್ರೆ ಟ್ರೈಲರ್ನಲ್ಲಿ ಶಿವಣ್ಣ ಕೊನೆಯ ಫ್ರೇಮ್ನಲ್ಲಿ ಚೆಲುವೆಯ ನೋಟ ಚೆನ್ನ ಅಂತ ಎಂಟ್ರಿ ಕೊಟ್ಟ ಗೆಟಪ್ ಸಖತ್ ಹಲ್ಚಲ್ ಎಬ್ಬಿಸಿದೆ ಸೋಷಿಯಲ್ ಮೀಡಿಯಾದಲ್ಲಿ.
ಚೆಲುವೆಯ ನೋಟ ಚೆನ್ನ.
ನಮ್ಮ ಪಿಕ್ಚರ್ ಅಂತ ನಾನು ಹೇಳ್ತಿಲ್ಲ, ಬಟ್ ಆ್ಯಸ್ ಅನ್ ಅಭಿಮಾನಿಯಾಗಿ he has done a very good job, he has worked very hard and ನಾವೆಲ್ಲ ಬಂದು ವರ್ಕ್ ಮಾಡಿದ್ದೀವಿ ಅಷ್ಟೇ. But we have supported him and for him he should get a very good name ಅನ್ನೋದು ನನ್ನ ಆಸೆ. And producer I think amazing.
ಕನ್ನಡದ ಜೊತೆ ತೆಲುಗು, ತಮಿಳು, ಮಲಯಾಳಂ ಹಾಗೂ ಹಿಂದಿಯಲ್ಲಿ ಕೂಡ ಈ ಸಿನಿಮಾ ಇದೇ ಡಿಸೆಂಬರ್ ಇಪ್ಪತ್ತೈದಕ್ಕೆ ತೆರೆಗೆ ಬರ್ತಾ ಇದೆ. ಒಟ್ಟಾರೆ ಫಾರ್ಟಿ ಫೈವ್ ಸಿನಿಮಾ ಈ ವರ್ಷದ ಸ್ಯಾಂಡಲ್ವುಡ್ನ ಬಹುದೊಡ್ಡ ಸಿನಿಮಾ ಆಗಿ ಹೊರಹೊಮ್ಮಲಿದ್ದು, ಬಾಕ್ಸ್ ಆಫೀಸ್ನಲ್ಲಿ ದೊಡ್ಡ ಮಟ್ಟದ ಹಣವನ್ನ ಲೂಟಿ ಮಾಡುವ ಸೂಚನೆ ನೀಡಿದೆ. Keerthi Patil, film bureau, Guarantee News.